ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾನು ಮೋಟೋ ವ್ಲಾಗರ್ ಅಲ್ಲ, ಮೋಟರ್ ಬೈಕಲ್ಲಿ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಆದರೆ ಸುದ್ದಿಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ನೋಡಿ, ರೀಸೆಂಟಾಗಿ ಒಂದು ಘಟನೆ ಆಗಿದೆ. ಅದ್ರ ಜೊತೆಗೆ ಈ ಘಟ ಈ ಥರದ ಘಟನೆಗಳು ನಡೀತಾನೆ ಇರುತ್ತೆ. ಹೈವೇಗಳಲ್ಲಿ ನೋಡಿ, ಮಾಮೂಲಿ ರೋಡಲ್ಲಿ ಆಕ್ಸಿಡೆಂಟ್ ಆಗೋದಕ್ಕಿಂತ ಜಾಸ್ತಿ ಹೈವೇಗಳಲ್ಲಿ ಆಗುತ್ತೆ. ನಿನ್ನೆ ಪಾಪ ಒಂದು ಟಿ ಟಿ ವ್ಯಾನ್ ಹೊಸದಾಗಿ ತೊಗೊಂಡಿದ್ದಾರಂತೆ, ಅದಕ್ಕೆ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತಾ ಇದ್ರಂತೆ. ಲಾರಿಗೆ ಸರಿಯಾಗಿ ಹೊಡೆದ್ಬಿಟ್ಟಿದೆ. ಅದರಲ್ಲಿ ಇದ್ದವರು ಪಾಪ ಅಪ್ಪಚ್ಚಿ ಆಗಿ ಹೋಗ್ಬಿಟ್ಟಿದ್ದಾರೆ. ನೋಡಿ, ಹೈವೇಗಳಲ್ಲಿ ಏನಾಗುತ್ತೆ, ನಾವು ಗಾಡಿ ಓಡಿಸಿದೀವಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರುತ್ತೆ ಒಂದು. ಯಾಕಂದ್ರೆ ಹಂಪ್ಸ್ ಇರಲ್ಲ, ಗುಂಡಿ ಇರಲ್ಲ. ನಮ್ಮದು ಮೆಂಟಾಲಿಟಿ ಹೆಂಗೆ ಅಂದ್ರೆ, ಇಂಡಿಯನ್ ರೋಡ್ಸಿಗೆ ನಾವು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವೋ ಏನ್ ಕತೆಯೋ ಗೊತ್ತಿಲ್ಲ. ನಮಗೆ ಗುಂಡುಗಳು ಬರಬೇಕು, ಅವಾಗ ಅವಾಗ ಹಂಪ್ಸ್ ಬರಬೇಕು, ಅವಾಗ ನಿದ್ದೆಯಿಂದ ಎಚ್ಚರ ಆಗ್ತಾ ಇರ್ತೀವಿ ನಾವು. ಆದ್ರೆ ಹೈವೇಗಳಲ್ಲಿ ಹಂಗಿರಲ್ಲ. ಅದ್ರ ಜೊತೆಗೆ ನಮಗೆ ಆಪೋಸಿಟ್ ವೆಹಿಕಲ್ ಬರಲ್ಲ, ಕಣ್ಣಿಗೆ ಅಷ್ಟೊಂದು ಹೊಡೆಯಲ್ಲ ಬೆಳಕು. ಹಂಗಾಗಿ ಏನಾಗುತ್ತೆ, ಒಂಥರ ಆ ನಿದ್ದೆ ಎಳ್ದಂಗೆ ಆಗುತ್ತೆ ರೀ ಅದು. ಅದು ಹೆಂಗೆ ಅಂದ್ರೆ, ತುಂಬಾ ಸ್ಪೀಡಲ್ಲಿ ಇರ್ತೀವಿ ಮೊದಲೇ ಹೈವೇಗಳಲ್ವಾ, ಹಂಡ್ರೆಡ್ ಪ್ಲಸ್ ಅಂತ ಇದ್ದೇ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಚೂರು ನಿದ್ದೆ ಬಂದ್ರೆ ಸಾಕು, ಅನಾಹುತಗಳು ಎಡವಟ್ಟುಗಳು ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದ್ರ ಜೊತೆ ಇನ್ನೊಂದೇನೆಂದ್ರೆ, ನಾನು ನನಗೂ ಆಗಿತ್ತದು ಅನುಭವ. ನೈಟ್ ಸುಮಾರು ಒಂದು ಹತ್ತು ಹತ್ತುವರೆ ಆಗಿತ್ತು. ನನ್ನ ಮುಂದೆನೇ ಒಂದು ಚೂರು ಮುಂದೆನೇ ಲಾರಿ ಇತ್ತು, ನನಗೆ ಗೊತ್ತೇ ಆಗಿಲ್ಲ ಅದು. ನಮ್ಮ ಗಾಡಿಯ ಹೆಡ್ಲೈಟ್ ಎಷ್ಟು ದೂರಕ್ಕೆ ಬೀಳುತ್ತೋ ಅಷ್ಟು ದೂರ ಆದಮೇಲೆ ಮಾಮೂಲಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣೋದು ಸಹಜ. ಆ ಲಾರಿ ಕೂಡ ಅದರಲ್ಲಿ ರೆಡ್ ಲೈಟ್ ಆಗಿದ್ದಿದ್ರೆ ಅಷ್ಟು ದೂರ ಇದ್ರೂ ಗೊತ್ತಾಗ್ಬಿಡೋದು. ಆದರೆ ಅದರಲ್ಲಿ ಅದು ಆನ್ ಆಗಿರಲಿಲ್ಲ, ಅದು ಆನ್ ಆಗಿರಲಿಲ್ಲ ಹೋಗಿತ್ತೋ ಗೊತ್ತಿಲ್ಲ. ಅದಾದ ತಕ್ಷಣ ನಾನು ಸಡನ್ ಸುಮ್ಮನೆ ಹೋಗ್ತಾ ಇದ್ದೆ, ಕತ್ಲಾಗಿತ್ತು, ಹೋಗ್ತಾ ಇದ್ದೆ. ಸಡನ್ ಆಗಿ ಒಂಥರ ಅಡ್ಡ ಬಂದಂಗೆ ಆಗ್ಬಿಡ್ಬೇಕಾ. ನೂರು ಸ್ಪೀಡಲ್ಲಿ ಇದ್ದೀನಿ ಹೈವೇನಲ್ಲಿ, ನೂರು ಕಾಮನ್ ಆಗೇ ಇರುತ್ತೆ, ಎಂಬತ್ತು ನೂರು ಅದು ನಾರ್ಮಲ್ ಸ್ಪೀಡೇನೆ. ಸಡನ್ ಆಗಿ ಅಡ್ಡ ಬಂದ್ಬಿಡ್ತದೆ ಲಾರಿ. ನನಗೆ ಗಾಬರಿ, ಏನು ಮಾಡ್ಬೇಕೀಗ? ಸಡನ್ನಾಗಿ ನಮಗೆ ಎಲ್ಲ ರೀತಿಯಲ್ಲಿ ನೋಡ್ಬೇಕಲ್ಲ, ಪಕ್ಕಕ್ಕೆ ನೋಡ್ಬೇಕು, ಹಿಂದೆ ನೋಡ್ಬೇಕು, ಮುಂದೆ ನೋಡ್ಬೇಕು. ಬ್ರೇಕ್ ಆ ಸ್ಪೀಡಲ್ಲಿ ಒಂದೇ ಸರಿ ಬ್ರೇಕ್ ತುಳಿದ್ರೆ ಏನಾಗುತ್ತೆ, ಗಾಡಿ ಸ್ಕಿಡ್ ಆಗುತ್ತೆ, ವೀಲ್ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಹಿಂದ್ಗಡೆ ಬ್ಯಾಕ್ ವ್ಯೂ ಮಿರರಲ್ಲಿ ಹಿಂದ್ಗಡೆ ನೋಡಿದೆ ಗಾಡಿ ಯಾವುದೂ ಇರಲಿಲ್ಲ, ಪಟ್ಟಂತ ರೈಟಿಗೆ ಎಳ್ಕೊಂಡೆ. ಇನ್ ಕೇಸ್ ಅಕಸ್ಮಾತಾಗಿ ಒಂದೊಂದ್ಸರಿ ಆ ಪಕ್ಕಕ್ಕೆ ಗಾಡಿ ಇದ್ರೂ ಕೂಡ ಮಿರರಲ್ಲಿ ಕಾಣೋದಿಲ್ಲ ನಮಗೆ. ಆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಏನೇ ನೋಡಬೇಕು, ಎಲ್ಲೆಲ್ಲಿ ನೋಡಬೇಕು ಗೊತ್ತಾಗೋದಿಲ್ಲ. ಒಂದೊಂದ್ಸರಿ ಬರ್ರ ಅಂತ ಹೇಳ್ಕೊಂಡು ಹಾಗೆ ಪಾಸ್ ಆದ, ಯಾಕಂದ್ರೆ ಬ್ರೇಕ್ ಹೊಡೆಯಕ್ಕೆ ಬರಲ್ಲ. ಅವ್ನು ಲಾರಿ ಒಂದು ಆರಾಮಾಗಿ ತನಗೇನು ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದ ಅವ್ನು ಸುಮ್ಮನೆ. ಭಾರಿ ಅಂದರೆ ಭಾರಿ ಎಡವಟ್ಟು. ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ನಮ್ಮ ಫ್ರೆಂಡಿಗೆ ಆಗಿರೋದೇ ಇದು. ಏನಂದರೆ, ನೈಟು ಯಾರಿಗೋ ಒಬ್ರಿಗೆ ಪಾಪ ಆರಾಮಿರಲಿಲ್ಲ, ಸಡನ್ನಾಗಿ ಸುಸ್ತಾಗ್ಬಿಟ್ಟಿದ್ದಾರೆ. ಹೆಂಗಂದ್ರೆ ಪೂರ್ತಿ ಸುಸ್ತಾಗ್ಬಿಟ್ಟಿದ್ದ ಪೇಷಂಟು. ಏನು ಮಾಡಿದ್ರು, ಒಬ್ರು ಗಾಡಿ ತೊಗೊಂಡು, ನಮ್ಮ ಫ್ರೆಂಡ್ ಅವರೇ ಗಾಡಿ ತೊಗೊಂಬಂದ್ರು. ಗಾಡಿ ತೊಗೊಂಬಂದು ಹಿಂದ್ಗಡೆ ಕೂರಿಸಿದ್ರು ಆ ಪೇಷಂಟ್ನ. ತಾನು ಗಾಡಿ ಹಿಡ್ಕೊಂಡ, ಹಿಂದ್ಗಡೆ ಇನ್ನೊಬ್ರಿಗೆ ಹಿಡ್ಕೊಳಕ್ಕೆ ಅಂತ ಕೂರಿಸಿದ್ರು. ಮೂವರು ಅನಿವಾರ್ಯ ಇದ್ದಾಗ ಗಾಡಿನಲ್ಲಿ ತ್ರಿಬಲ್ ರೈಡಿಂಗು ಇಂಥ ಟೈಮಲ್ಲೆಲ್ಲ ತ್ರಿಬಲು ಅಂತ ನೋಡೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಒಂದೊಂದ್ಸರಿ ನಮಗೆ ಏನು ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಗಲ್ಲ, ತುಂಬ ಸ್ಪೀಡಲ್ಲಿ ಇರ್ತೀವಿ. ಅದ್ರ ಜೊತೆಗೆ ಬೇರೆ ಏನು ಯೋಚನೆ ಇರೋದಿಲ್ಲ, ಎಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೋಗ್ತೀವಪ್ಪ, ಪ್ರಾಣ ಹೋಗದೆ ಇದ್ರೆ ಸಾಕು, ಅಥವಾ ಇನ್ನೂ ಜಾಸ್ತಿ ಆಗದೆ ಇದ್ರೆ ಸಾಕು ಅನ್ನೋ ಒಂದು ಯೋಚನೆಯಲ್ಲಿ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಏನು ಮಾಡ್ದ ನನ್ನ ಫ್ರೆಂಡು, ತುಂಬ ಸ್ಪೀಡಲ್ಲಿ ಹೋಗ್ತಾ ಇದ್ದ. ಕಾರಷ್ಟು ಸ್ಪೀಡ್ ಅಲ್ಲದೆ ಇದ್ರು ಕೂಡ ಒಂದು ಅರವತ್ತೆಪ್ಪತ್ತು ಪ್ಲಸ್ ಇತ್ತು. ಅಷ್ಟು ಕಾಮನಾಗಿ ಹೋಗ್ತಾರೆ ಮತ್ತೆ ಆರಾಮಿಲ್ಲದೆ ಇದ್ದಾಗ. ಅಂಥ ಟೈಮಲ್ಲಿ ಏನಾಯಿತು, ಮುಂದ್ಗಡೆಯಿಂದ ಒಂದು ಟ್ರ್ಯಾಕ್ಟರ್ ಬರ್ತಾ ಇದೆ, ಅದು ಸಿಂಗಲ್ ಲೈಟು. ಇವನೇನು ಅನ್ಕೊಂಡಿದ್ದಾನೆ, ಸರಿ ಬಿಡು ಒಂದು ಬೈಕ್ ಇದೆ, ಟೂ ವೀಲರ್ ಇದೆ ಅಂತ ಅಂದ್ಕೊಂಡು ಪಕ್ಕಕ್ಕೆ ಹೋಗಿದ್ದಾನೆ. ಪಕ್ಕಕ್ಕೆ ಸ್ಪೀಡಲ್ಲಿ ಹೋಗ್ತಾ ಇದ್ದಾನೆ, ಆಪೋಸಿಟ್ ಬರ್ತಾ ಇದೆ ಟ್ರ್ಯಾಕ್ಟ್ರು. ಅದು ಏನು ಮಾಡಿ ಪಕ್ಕಕ್ಕೆ ಪಕ್ಕದಿಂದ ನಾವು ಟೂ ವೀಲರ್ ಇತ್ತು ಅಂತಂದರೆ ನಾವು ಏನಿಲ್ಲ ಅಂದರೆ ಒಂದು ಮೀಟ್ರ್ ಒಳಗಡೆ ಡಿಸ್ಟೆನ್ಸಿಂದ ನಾವು ಸೈಡಿಗೆ ತಗೊಳ್ತೀವಿ. ಅದೇನಾಯಿತು, ಸಡನ್ನಾಗಿ ಚೂರು ದೂರ ಇದ್ದಾಗ ಬೆಳಕು ಬೀಳುತ್ತಲ್ವ, ಅಷ್ಟು ದೂರ ಇದ್ದಾಗ ಏನಾಯಿತು, ಟ್ರ್ಯಾಕ್ಟರ್ ಇದೆ ಅಂತ ಗೊತ್ತಾಯಿತು. ಬಟ್ ಟ್ಯಾ ಮುಂದ್ಗಡೆ ಇಷ್ಟೇ ಆಗ್ಲ ಗೊತ್ತಾಗ್ತಾ ಇದೆ, ಎಷ್ಟು ಒಂದು ಆಟೋ ಅಷ್ಟಾಗ್ಲ, ಎಷ್ಟು ಹೇಳ್ಕೊಳಕ್ಕೆ ಸಾಧ್ಯ? ಒಂದು ಟೂ ವೀಲರ್ ಅಷ್ಟು ಪಕ್ಕಕ್ಕೆ ಹೋದಾಗ ಒಂದು ಟ್ರ್ಯಾಕ್ಟರ್ ತಪ್ಸೋಕ್ಕಾಗಲ್ಲ. ಏನಾಯಿತು, ಸಡನ್ನಾಗಿ ಮುಂದ್ಗಡೆ ಇಂಜಿನ್ ಎಲ್ಲ ತಪ್ಸಿದ, ಆದರೆ ಹಿಂದ್ಗಡೆ ಟ್ರಾಲಿ ಇರುತ್ತಲ್ಲ, ಸಡನ್ನಾಗಿ ಬಡಿತು ತಲೆಗೆ. ಪೇಷಂಟಿಂದ ಒಂದು ಕತೆ ಆದರೆ ಏನು ಸ್ಪಾಟ್ ಡೆತ್ತೆ, ಅಲ್ಲೇ ಅಲ್ಲೇ ಪ್ರಾಣ ಹೋಯ್ತು. ಯಾಕಂದ್ರೆ ಅಷ್ಟು ಸ್ಪೀಡು, ಗಾಬರಿ, ಹೆಲ್ಮೆಟ್ ಇಲ್ಲ, ಆ ಅರ್ಜೆಂಟಲ್ಲಿ ಹೆಲ್ಮೆಟ್ ಎಲ್ಲಿ ಹುಡುಕ್ತಾರೆ ಹಾಕೊಂಡು ಹೋಗಕ್ಕೆ ಒಂದೊಂದ್ಸರಿ ಹಿಂಗೆ ಆಗ್ಬಿಡ್ತದೆ. ಈ ಬೆಳಗಿನ ಜಾವದ್ದು ನಿದ್ದೆ ಇದೆಯಲ್ಲ, ತುಂಬ ಅಂದರೆ ತುಂಬ ಡೇಂಜರಸ್ಸು. ಓವರ್ ನೈಟ್ ಗಾಡಿ ಹೊಡೆದಿರ್ತಾರ, ಬೆಳಿಗ್ಗೆ ಅಂದರೆ ತುಂಬ ಎಲ್ಲರಿಗೂ ಅಷ್ಟೇ ನಿದ್ದೆ ಎಳೀತಿರತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂಚೂರು ಒಂದೇ ಒಂದು ಸೆಕೆಂಡ್ ಅರೆಪ್ರಜ್ಞಾವಸ್ಥೆಗೆ ಬಂದ್ಬಿಟ್ರು ಕೂಡ ಭಾಳ ಕಷ್ಟ. ನಾವು ಸರಿ ಇದ್ರು ಮುಂದ್ಗಡೆ ಒಂದೊಂದ್ಸರಿ ಸರಿ ಇರಲ್ಲ. ಮುಂದ್ಗಡೆನೂ ಕಾರ್ ಅಂತ ಸಣ್ಣ ವೆಹಿಕಲ್ ಇದ್ದರೆ ಎರಡೂ ಗಾಡಿನಲ್ಲಿರೋಂಥವ್ರು ಅಪಚಿ ಆಗ್ಬಿಡ್ತಾರೆ. ಹಾಗಾಗಿ ಗಾಡಿ ಹೊಡೆಯುವಂಥವ್ರು ತುಂಬ ಜನ ಅವಾಯ್ಡ್ ಮಾಡ್ತಾರೆ ಬೆಳಗಿನ ಜಾವದ ಬೇಡ. ಈ ಎಸ್ಪೆಷಲಿ ನಾಲ್ಕು ಗಂಟೆ ಐದು ಗಂಟೆ ಇದೆಯಲ್ಲ, ಅಂದರೆ ತುಂಬ ನಿದ್ದೆ ಎಳೆಯೋ ಟೈಮ್ ಅದು. ಕೆಲವೊಂದ್ಸಲ ಫ್ರೆಶ್ ಆಗಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದರೆ ಅಷ್ಟು ಏನು ಅನ್ಸಲ್ಲ, ಆದರೆ ಎದುರುಗಡೆ ಅವನು ಹೆಂಗಿರ್ತಾನೆ ಯಾವನಿಗೆ ಗೊತ್ತು. ಅವ್ನು ನಾ ರಾತ್ರಿ ಎಲ್ಲ ಗಾಡಿ ಹೊಡೆದನು ಅಥವಾ ಬೆಳಗ್ಗೆ ಗಾಡಿ ತೊಗೊಂಬಂದನು ಗೊತ್ತಿರಲ್ವಲ್ಲ. ನಾವು ಕರೆಕ್ಟಾಗಿದ್ರು ಎದುರುಗಡೆ ಅವ್ರ ಗಾಡಿ ತೊಗೊಂಬಂದು ಹೊಡೆದ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ, ಭಾಳ ಕಷ್ಟ ಅದು. ಆದಷ್ಟು ಗಾಡಿ ಹೊಡೆಯುವಾಗ ಸ್ವಲ್ಪ ಹುಷಾರಾಗಿ ಗಾಡಿ ಹೊಡ್ಕೊಳ್ರಪ್ಪ, ಸ್ವಲ್ಪ ಹುಷಾರಾಗಿರ್ರಿ. ಅದು ಹೈವೇಗಳಲ್ಲಿ ನೈಟಲ್ಲಿ ಸ್ವಲ್ಪ ಸ್ಪೀಡ್ ಲಿಮಿಟ್ ಇದ್ದರೆ ಒಳ್ಳೆಯದು. ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋ ನೋಡಿದ್ದೀರಿ. ಹಾಗೆ ಮತ್ತೆ ಸಿಗ್ತಾ ಇರೋಣ ಇನ್ನೊಂದು ವಿಡಿಯೋದಲ್ಲಿ, ಮತ್ತೆ ಸಿಗೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.